Hi guys, ನಮಸ್ತೆ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ? ನೋಡಿ, ನಾನಿವತ್ತು Saint Lawrence church ಬೋಂದೇಲಿಗೆ ಪೂಜೆಗೆ ಬಂದೆ. novena ಇದೆ ಒಂಬತ್ತು ದಿನಗಳ ಕಾಲ. ಇವತ್ತು ನಾಲ್ಕನೇ ದಿನ. ನೋಡಿ, ಹಬ್ಬದ ವಾತಾವರಣ ಹೇಗಿದೆ ಅಂತ ತುಂಬ ಚೆನ್ನಾಗಿದೆ. ಹಾಗೆಯೇ ಪ್ರಸಾದ ಸಹ ನಿಮಗೆ ಕೊಡ್ತಾರೆ, ಹೂ ಹೂವನ್ನು ಹೂವಿನ ಹೂವು ಕೊಡ್ತಾರೆ. ಮತ್ತು ಪೂಜೆ ಎಲ್ಲ ಚೆನ್ನಾಗಿ ನೆರವೇರುತ್ತೆ ಇವತ್ತು. ಹಾಗೆಯೇ ಪೂಜೆ ಆದ ನಂತರ ಎಲ್ಲರಿಗೂ ಬ್ಲೆಸ್ಸಿಂಗ್ ಮಾಡಿದರು. ಆಮೇಲೆ ಊಟದ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಡೈಲಿ ವೆಜ್ ಊಟ ಇದೆ. ಮತ್ತು ಎಲ್ಲ ಧರ್ಮದವರು ಬಂದು ಪಾಲ್ಗೊಳ್ಳಿ ಪೂಜೆಯಲ್ಲಿ. ಮತ್ತು ಎಲ್ಲರಿಗೂ ಸಹ ಹತ್ತನೇ ತಾರೀಕಿನ ಹಬ್ಬಕ್ಕೆ ಆದರದ ಸ್ವಾಗತ. ಸಾಂತ್ ಮಾರಿ ನಿಮಗೆ ಗೊತ್ತಿರುತ್ತೆ ಮಂಗಳೂರಿನವರಿಗೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಫಾದರ್ ಮುಲ್ಲರ್ ಹಾಸ್ಪಿಟಲ್ ವತಿಯಿಂದ ಹೋಮಿಯೋಪತಿಕ್ ಟ್ರೀಟ್ಮೆಂಟ್ ಫ್ರೀಯಾಗಿ ದೊರಕ್ತದೆ. ಯಾವುದೇ ಶುಲ್ಕ ಇಲ್ಲ. ಮೆಡಿಸಿನ್ ಸಹ ಫ್ರೀ, ಚೆಕಪ್ ಸಹ ಫ್ರೀ ಇರುತ್ತೆ. ನಾನು ಸಹ ತಗೊಂಡೆ, ನನಗೆ ಮೈಗ್ರೇನಿಗೆ ಒಂದು ಟೂ ವೀಕ್ಸಿದು ಮೆಡಿಸಿನ್ ಕೊಟ್ಟರು ನನಗೆ. ನೋಡ್ತೀನಿ ನಾನು ಸಹ ಹೇಗೆ ಗುಣಮುಖ ಆಗ್ತದ ಅಂತ. ನೀವು ಸಹ ಇದರ ಲಾಭ ಪಡೆಯಿರಿ. ಆಸ್ಪಾಸಿನವರಿದ್ದರೆ ವಿಡಿಯೋ ನೋಡಿ, ಮತ್ತು ನನ್ನ ವಿಡಿಯೋವನ್ನು ಶೇರ್ ಮಾಡಿ ಆದಷ್ಟು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ನೆಕ್ಸ್ಟ್ ಏನಾದರೂ ಈ ಥರದ್ದು ವೀಡಿಯೋಸ್ ಇದ್ದರೆ ನಿಮಗೆ ಹಾಕ್ತೀನಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಯಾಕಂದರೆ ನೆಕ್ಸ್ಟ್ ವೀಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ಲೈಕ್ ಕೊಡಿ, ಕಮೆಂಟ್ ಮಾಡಿ ವಿಡಿಯೋಕ್ಕೆ. ಮತ್ತು ಬೇರೆ ಮೆಡಿಸಿನ್ಸೇ ಇದೆ ನೋವಿದ್ದೆಲ್ಲ, ಅದಕ್ಕೆಲ್ಲ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ನೋಡಿ, ಇದೇ ಬಂದುಬಿಟ್ಟು ಡಾಕ್ಟರ್ಸ್ ಎಲ್ಲ ಅವೈಲೇಬಲ್ ಇದ್ದಾರೆ ಇಲ್ಲಿ ನಿಮಗೆ. ನೋಡಿ, ಇದೆಲ್ಲ ಇದು ಫ್ರೀ ಇಲ್ಲ, ಇದಕ್ಕೆ ಅಮೌಂಟ್ ಕೊಡಬೇಕು. ಹೋಮಿಯೋಪತಿಕಲ್ಲಿ ಅದು ಡಾಕ್ಟರ್ ಹೇಳೋದು ಮದ್ದು ಚೆಕಪ್ ಮಾಡಿದ ಮೇಲೆ ಅದು ಫ್ರೀಯಾಗಿ ಸಿಗುತ್ತೆ ನಿಮಗೆ. ಇದು ಸಹ ಒಂಬತ್ತು ದಿನಗಳ ಕಾಲ ಇರುತ್ತೆ ಇಲ್ಲಿ. ಇದೆಲ್ಲ ನಿಮಗೆ ಉಪಯೋಗ ಆಗಲಿ ಅಂತ ಹಾಕಿದೆ ಇದು ನಾನು ವಿಡಿಯೋ. ಹಾಗೆಯೇ ಇಲ್ಲಿ ರೋಸ್ರೀಸ್, ಹಾಗೆಯೇ ದೇವರ ಮೂರ್ತಿಗಳು ಎಲ್ಲ ಅವೈಲೇಬಲ್ ಇದೆ ಇವಾಗಲೇ. ಇವತ್ತೇ ಹಬ್ಬ ಅಂತ ಆ ಥರ ವಾತಾವರಣ ಇದೆ ಇಲ್ಲಿ. ನನಗೆ ತುಂಬ ಖುಷಿಯಾಯಿತು. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಬಾಯ್ ಹೇಳ್ತೀನಿ ನಿಮಗೆ. Thank you.